ಮಕ್ಕಳ ಬೇಸಿಗೆ ಶಿಬಿರ ಹಾಸನದಲ್ಲಿ. ನಾಟ್ಯ ವೈಭವದಲ್ಲಿ ಚಿಣ್ಣರ ಚಿತ್ತಾರ. ಎರಡು ಸಾವಿರ ಇಪ್ಪತ್ತೈದರ ಏಪ್ರಿಲ್ ಹತ್ತರಿಂದ ಏಪ್ರಿಲ್ ಮೂವತ್ತರವರೆಗೆ ಇಪ್ಪತ್ತು ದಿನಗಳ ಕಾಲ ಏರ್ಪಡಿಸಲಾಗಿದೆ. ಇಪ್ಪತ್ತು ದಿನಗಳ ಕಾಲ ನಡೆಯುವ ಈ ಶಿಬಿರದಲ್ಲಿ ಹತ್ತು ಹಲವು ಸೃಜನಾತ್ಮಕ ರಂಗ ಚಟುವಟಿಕೆಗಳಾದ ಅಭಿನಯ, ಸಂಗೀತ, ರಂಗಾಟಗಳು, ಮುಖವಾಡ ತಯಾರಿಕೆ, ಮಕ್ಕಳು ಕತೆ ಹೇಳುವ ಮತ್ತು ಕತೆ ಕಟ್ಟುವ ತರಗತಿಗಳು, ಮೂಕಾಭಿನಯ, ಚಿತ್ರಕಲೆ, ಮಣ್ಣಿನ ಗೊಂಬೆ ತಯಾರಿಕೆ, ಪರಿಸರ ಮೇಲಿನ ಆಟಗಳು, ನಾಟಕಗಳ ತಯಾರಿ ಹಾಗೂ ಪ್ರದರ್ಶನ ನೀಡುವುದು ಈ ಶಿಬಿರದ ವಿಶೇಷಗಳಾಗಿರುತ್ತವೆ. ದಾಖಲಾತಿಗೆ ಕೊನೆಯ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರ ಇಪ್ಪತ್ತೈದು. ಶಿಬಿರದ ಅವಧಿ ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ನಡೆಯುತ್ತದೆ. ಎಂಟರಿಂದ ಹದಿನಾರು ವಯೋಮಾನದ ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗವಹಿಸಬಹುದಾಗಿದೆ. ಆಸಕ್ತರು ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಎಂಟು ನಾಲ್ಕು ಮೂರು ಶೂನ್ಯ ಒಂಬತ್ತು ಶೂನ್ಯ, ಏಳು ಒಂಬತ್ತು ಏಳು ಐದು ಎರಡು ನಾಲ್ಕು ಶೂನ್ಯ ಒಂಬತ್ತು ಶೂನ್ಯ ಎರಡು, ಒಂಬತ್ತು ಎಂಟು ಎಂಟು ಆರು ಮೂರು ಒಂಬತ್ತು ಏಳು ಶೂನ್ಯ ಏಳು ಏಳು. ಸ್ಥಳ: ಯೂನಿಕ್ ಅಕಾಡೆಮಿ, ಚಿಕ್ಕಕೊಂಡಗುಳ, ತೇಜೂರು ರಸ್ತೆ, ಹಾಸನ.